ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ನಮ್ಮ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ವಾಟ್ಸಪ್ ನಂಬರ್ಗೆ ಫೋಟೋ ಕಳಿಸಿ. ಈ ವಿಡಿಯೋ ಒಳಗಡೆ ಬರೋದು ವಾಹನದ ಓನರ್ ನಂಬರ್ ಬೇಕಂದರೆ ವಿಡಿಯೋ ಟೈಟಲಲ್ಲಿ, ಅಂದರೆ ವಿಡಿಯೋ ಕೆಳಗಡೆ ಕಾಣುತ್ತಿರೋ ನಂಬರಿಗೆ ಕರೆ ಮಾಡಿ ಎಂದು ಹೇಳುತ್ತಾ, ಈ ವಾಹನದ ಬಗ್ಗೆ ಈ ವಾಹನದ ಓನರ್ ಹೇಳಿದರೆ ಬನ್ನಿ ಕೇಳೋಣ.
ಹಾಕಿದ್ರ ಫೋಟೋ?
ಯಾಕೆಂತ.
ಹ್ಞೂ, ಹೇಳ್ರಿ ಸರ್, ಮಾಡಲ್ ಏನೈತದ?
16 ಮಾಡಲ್ ರೀ ಅದು.
ಹಾಂ.
2016 ಮಾಡಲ್ ರೀ ಅದು.
2014 ಮಾಡಲ್ಲ?
16.
16.
ಹಾಂ.
ಹ್ಞೂ, ಕಿಲೋಮೀಟ್ರ್ ಎಷ್ಟಾಗಿದೆ ರೀ?
1.90 ರೀ.
1.95.
ಹಾಂ.
ಟೈರ್ ಎಷ್ಟು ಪರ್ಸೆಂಟ್ ಇದಾವೆ ರೀ?
ಹೊಸದು ರೀ, ಒಂದು ತಿಂಗ್ಳು ಆತು, 4 ಆತು ಸರ್.
ನಾಲ್ಕು ಹೊಸದಿದೆಯಾ?
ಹಾಂ.
ಓನರ್ಶಿಪ್ಪು?
ಇದು ನಾಲ್ಕನೇದ್ದು ಐದನೇದು ಐತ್ರಿ, ಮೂರಿಂದ ನಾಲ್ಕು ಸಿಕ್ಕತ್ತೆ.
ಹೌದು ರೀ.
ಹ್ಞೂ.
ನಾಲ್ಕು ಓನರ್ ಆಗಿದೆ.
ನಾಲ್ಕು ನಾಲ್ಕು ಪ್ಲಸ್ ಐತ್ರಿ, ಐದನೇದು ಇರ್ಬೇಕು ರೀ.
ಹ್ಞೂ ಹ್ಞೂ ನೋಡಿಲ್ಲ ರೀ.
ಐದು ಇರ್ಬೇಕು ಸರ್.
ಐದು?
ಹಾಂ.
ಕಿಲೋಮೀಟ್ರ್ ಎಷ್ಟು ಅಂದ್ರಲ್ಲ ರೀ?
1.90 ರೀ.
1.95.
ಹ್ಞೂ.
ಇದು ರೀಪೇಂಟಿಂಗ್ ಏನನ್ನ ತುಕ್ಕಿಡೋದಿರೋದು ಆ ಥರ ಏನು?
ಏನಿಲ್ಲ, ಎಲ್ಲ ಕ್ಲಿಯರ್ ಐತ್ರಿ ಅದು.
ಎಲ್ಲ ಕ್ಲಿಯರ್. ಪೇಂಟಿಂಗ್ ಮಾಡಿಸಿದ್ರಾ?
ಹ್ಞೂ, ಏನು ಪೇಂಟ್ ಮಾಡಿಸಿಲ್ಲ, ಪಾಸಿಂಗ್ ಐಟಮ್ ಮಾಡ್ಸಿತ್ತು ರೀ ಅದನ್ನು ಹಿಂದೆ.
ಹಾಂ ಹಾಂ, ಟ್ರಾಲಿ ಮಾತ್ರ ಮಾಡಿಸಿದ್ರೇನು ಫುಲ್ ಪೇಂಟಿಂಗ್?
ಹಾಂ, ಇಲ್ಲ, ಹಿಂದೆ ಅಷ್ಟೇ.
ಇದು ಗಾಡಿ ಒಳಗೆ ಫೀಚರ್ಸ್ ಏನಿದೆ ರೀ?
ಏನು ರೀ?
ಗಾಡಿ ಒಳಗಡೆ ಮ್ಯೂಸಿಕ್ ಸಿಸ್ಟಮ್ ಏನಾನ ಇದೆಯಾ?
ಟೇಪ್ ಅಷ್ಟೇ ಐತ್ರಿ, ಬಾಕ್ಸ್ ಇಲ್ಲ.
ಹಾಂ ಹಾಂ, ಮ್ಯೂಸಿಕ್ ಸಿಸ್ಟಮ್ ಅಷ್ಟೇ, ಇದು ಬಾಕ್ಸ್ ಇಲ್ವಾ?
ಬಾಕ್ಸ್ ಇಲ್ಲ, ಆರ್ಡರ್ ಕೊಟ್ಟಿದ್ದು ಕೊಟ್ಟಿಲ್ಲ ಅವರು.
ಹ್ಞೂ ಹ್ಞೂ
ಹ್ಞೂ.
ಹ್ಞೂ ಲೋನ್ ಏನಾನ ಐತೇನು ರೀ ಗಾಡಿ ಮ್ಯಾಗ?
ಗಾಡಿ ಮೇಲೆ ಇಲ್ಲ ರೀ.
ಲೋನ್ ಇಲ್ಲ.
ಹ್ಞೂ.
FC insurance ಇನ್ನೂ ಎಷ್ಟು ತಿಂಗಳಿದೆ?
FC 2 ವರ್ಷ ಐತ್ರಿ.
ಹ್ಞೂ.
ಇನ್ಶೂರೆನ್ಸ್ 9 ತಿಂಗಳು ಐತ್ರಿ.
9 ತಿಂಗಳಿದೆ ಇನ್ಸೂರೆನ್ಸು.
ಹ್ಞೂ.
FC 2 ವರ್ಷ ಇದೆ ಇನ್ನು.
ಹಾಂ.
ಎಲ್ಲಿ ಸರ್ ಲೊಕೇಶನ್ ಇರೋದು ಇದು?
ಇದು ಧಾರವಾಡ ಅಂತೇಳಿ, ಬೇಲೂರು ಅಂತ.
ಧಾರವಾಡ?
ಹಾಂ.
ಇದು ತಾಲೂಕು ಯಾವ್ದು ಬರ್ತದೆ?
ತಾಲೂಕು ಧಾರವಾಡ, ಜಿಲ್ಲೆ ಧಾರವಾಡ, ಅಲ್ಲಿ ನರೇಂದ್ರ ಅಂತ ಬರ್ತಾರೆ.
ಹ್ಞೂ. ಯಾವ ಊರು ರೀ?
ನರೇಂದ್ರ.
ನರೇಂದ್ರ.
ಹಾಂ.
ಹ್ಞೂ ಹ್ಞೂ ನಿಮ್ಮ ನಂಬರ್ ಹಾಕಿರ್ತೀವಿ, ಕಾಲ್ ಮಾಡ್ತಾರೆ ಅವರು.
ಹಾಂ ಸರ್.
ವಿಡಿಯೋ ನೋಡ್ತಿರ್ತಾರಲ್ಲ, ಕಾಲ್ ಮಾಡ್ತಾರೆ.
ಹಾಂ.
ಹ್ಞೂ, ಇದು ಪ್ರೈಸ್ ಏನು ಹೇಳಿದ್ರಿ ಸರ್ ಇದು?
4.20 ರೀ.
4.20.
ಹಾಂ.
ಹ್ಞೂ, ಫೈನಲ್ ಎಲ್ಲಿ ಗಂಟ ಕೊಡ್ತೀರಿ?
ಇನ್ನೊಂದು 5-10 ಸಾವಿರ ರೂಪಾಯಿ ಕಡಿಮೆ ಮಾಡೋಣ ರೀ.
ಹ್ಞೂ, ನೋಡಿರಿ, ಹೆಚ್ಚು ಕಡಿಮೆ ಮಾಡಿ ಕೊಡಿರಿ ನಮ್ಮ ಚಾನಲಿಂದ ಬಂದರೆ.
ಹಾಂ.
ಹ್ಞೂ.
ಆಯ್ತು.
ನಿಮ್ಮ ನಂಬರ್ ಹಾಕಿರ್ತೀವಿ, ಕಾಲ್ ಮಾಡ್ತಾರೆ.
ಓಕೆ.
ನೋಡಿರಿ.